ನಮಸ್ಕಾರ, ಸುಸ್ವಾಗತ. ಇವತ್ತು ನಾವು ಏಕಮುಖಿ rudraksha ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಏಕಮುಖಿ rudraksha ಅಂತ ತುಂಬ ಜನರಿಗೆ ಆಸೆ ಇರುತ್ತೆ, ತಗೋಬೇಕು, ಪವರ್ ಜಾಸ್ತಿ ಸಿಗತ್ತೆ ಅಂತ ನಾವು ಹುಡುಕ್ತಾ ಇರ್ತೀವಿ. ಸೀಕ್ರೆಟ್ ಏನಂದರೆ, ರಹಸ್ಯ ಆಫ್ ಏಕಮುಖಿ rudraksha. ಏಕಮುಖಿ rudraksha ನೇಪಾಳಿಂದ ಬರಲ್ಲ. ಯಾವತ್ತು ಬರುತ್ತೋ ಅವತ್ತು ಸಾಕ್ಷಾತ್ ಪರಮಶಿವನೇ ಇಲ್ಲಿ ಬರ್ತಾನೆ, ಕಲಿಯುಗ ಕಂಪ್ಲೀಟ್ಲಿ ಡೆಸ್ಟ್ರಾಯ್ ಆಗುತ್ತಂತ ಬರೆದಿರೋದು. ಏಕಮುಖಿ rudraksha ನೇಪಾಳಿಂದ ಸಿಗಲ್ಲ, ಇಂಡೋನೇಷ್ಯಾ ಅಂತ ಆಲ್ಟರ್ನೇಟಿವ್ ಸಿಗತ್ತೆ. ಯಾರೇನೋ ಏಕಮುಖಿ rudraksha ಕೊಡ್ತೀವಿ, ಚೆನ್ನಾಗಿದೆ ತಗೊಳ್ಳಿ, ಐವತ್ತು ಸಾವಿರ ಕೊಡ್ತೀವಿ, ಒಂದು ಲಕ್ಷ ಕೊಡ್ತೀವಿ, ಎಕ್ಸ್ರೇ ರಿಪೋರ್ಟ್ಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಮಗೆ ಯಾರೋ ಸೇಲ್ ಮಾಡಿದ್ರೆ ಅವ್ರು ನಿಮ್ಮನ್ನು ಚೀಟಿಂಗ್ ಮಾಡ್ತೀರಂತ ಅರ್ಥ. ಯಾರ ಕೈಯಲ್ಲಿ ಏಕಮುಖಿ rudraksha ಬರುತ್ತೋ ಅವ್ರಿಗೆ ಅನಿಸುತ್ತೆ ನಾನೇ Shiva ಅಂತ. ಅವರು they will realise they are Shiva. ಆವಾಗ ಈ ಕಲಿಯುಗ ಒಂದು ಎಂಡಿಗೆ ಬರುತ್ತಂತ ಬರೆದಿರೋದು ಉಪನಿಷತ್ಸಲ್ಲಿ. ಮತ್ತೆ ಏಕಮುಖಿ rudraksha ಅಂತ ಹೇಳ್ಬಿಟ್ಟು ಈ ಕಾಜುದಾನ ಅಂತ ಹೇಳ್ಬಿಟ್ಟು ಒಂದು ಹಾಫ್ ಮೂನ್ ಶೇಪ್ rudraksha, ಒಂದು ಚಂದ್ರಕಾರ ಅಂತೀವಿ, ಅದನ್ನು ಸೇಲ್ ಮಾಡ್ತಾರೆ. ಅದು ಫ್ಯಾಮ್ಲಿಯಲ್ಲಿ ಇಟ್ಕೊಂಡ್ರೆ ಕುಲನಾಶಮಾಗುತ್ತೆ, ಫ್ಯಾಮಿಲಿ ನಾಶಮಾಗುತ್ತೆ, ಸರ್ವನಾಶ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಪರ್ಚೇಸ್ ಮಾಡೋದು, ಹಾಕೊಳ್ಳೋದು ಬೇಡ. ನಿಮ್ಮ ಹೆಲ್ತು, ವೆಲ್ತು, ಪ್ರಾಸ್ಪರ್ಟಿ, ನಿಮ್ಮ ಕರ್ಮ ಏನಿದೆಯೋ ಅದನ್ನ ಪ್ರಕಾರ ಹೋಗಿದ್ರೆ ಸಾಕು. ಒಂದು rudraksha ಹಾಕೋಬೇಕಂತಿರೋದು ದೊಡ್ಡ ದೊಡ್ಡ ಪುಣ್ಯ. ಆ ನಿಮಗೆ ಆ ಆಲೋಚನೆ ಬಂದಿದ್ರೇ ದೊಡ್ಡ ವಿಷಯ. ಅದು ರೈಟ್ rudraksha ರೈಟ್ ಟೈಮಲ್ಲಿ ಧರಿಸುವಾಗ ತುಂಬ ಬೆನಿಫಿಟ್ ಇರುತ್ತೆ. ಯಾವುದು ರುದ್ರಾಕ್ಷನೂ ಬ್ಯಾಡಲ್ಲ, ಕೆಟ್ಟದ್ದು ಮಾಡಲ್ಲ, but right time right rudraksha ಹಾಕೋವಾಗ ತುಂಬ ಒಳ್ಳೇದು ಮಾಡುತ್ತೆ ಅದು. ಈಗ ನೋಡಿ, ಈಗ ಐದು ಮುಖ rudraksha ತಗೊಂಡು ಏನು ಮಾಡ್ತಾರಂದರೆ, ಸಾಲ್ಟ್ ಪೇಪರ್ಗಳಲ್ಲಿ ನಾಲ್ಕು ಮುಖನ ತೆಗೆದುಬಿಟ್ಟು ಒಂದೇ ಒಂದು ಲೈನ್ ಇಟ್ಬಿಟ್ಟು ಏಕಮುಖಿ ಅಂತ ಸಾವಿರ ರೂಪಾಯಿಗೆ ತಿರುಪತಿಯಲ್ಲಿನೂ ಸೇಲ್ ಮಾಡ್ತಾರೆ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿನೂ, ಎಸ್ಪೆಷಲಿ ಟೂರಿಸ್ಟ್ ಜಾಗದಲ್ಲಿ ತುಂಬ ಸಿಗುತ್ತೆ ಈ ಥರ ರುದ್ರಾಕ್ಷಗಳು. ದಯವಿಟ್ಟು ಚೀಟ್ ಆಗಬೇಡ. ಹಂಗೆ ಸರ್ಟಿಫಿಕೇಟ್ಗಳು ಕೊಡ್ತಾರೆ. ಸರ್ಟಿಫಿಕೇಟ್ ಕೊಡೋರಿಗೆ ಸರ್ಟಿಫಿಕೇಟ್ ಕೊಡಬೇಕು. ಗೌರ್ಮೆಂಟ್ ಆಫ್ ಇಂಡಿಯಾ ಯಾರನ್ನೂ ಆಥರೈಸ್ ಮಾಡಿಲ್ಲ ಸರ್ಟಿಫಿಕೇಟ್ ಕೊಡೋಕ್ಕೆ. ಸೊ ನಮ್ಮನ್ನ ಕನ್ಸಲ್ಟ್ ಮಾಡಿ ರುದ್ರಾಟ್ರಿನ. ನಾವು ಜಾತಕ ನೋಡಿ ನಿಮ್ಗೆ ಯಾವ rudraksha ಸೆಟ್ ಆಗತ್ತೆ ಅಂತ ಹೇಳ್ತೀವಿ. ಸುಮಾರು ಒಂದು ನೂರು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಓಕೆ, ದೇವರ ಕೃಪೆಯಿಂದ ಮಾಡ್ತಾ ಇದ್ದೀವಿ. ನಿಮಗೂ ಸರ್ವಿಸ್ ಕೊಡ್ತೀವಿ. ದಯವಿಟ್ಟು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮನ್ನ ಗೈಡ್ ಮಾಡ್ತೀವಿ. ಓಂ ನಮಃ ಶಿವಾಯ. Shiva ಎಲ್ಲರಿಗೂ ಒಳ್ಳೇದು ಮಾಡಲಿ.